Hi, hello, namaste and welcome back to my channel. ರೀಸೆಂಟಾಗೆ ಮಲ್ಲೇಶ್ವರಕ್ಕೆ ಹೋದಾಗ ಬೂದ್ಗುಂಬಳಕಾಯಿನ ತೊಗೊಂಡು ಬಂದಿದೆ. ಹಾಗಾಗಿ ಬೂದ್ಗುಂಬಳಕಾಯಿ ಹುಳಿ ಮಾಡೋಣ ಅಂತ ಹುಳಿನ ಮಾಡ್ತಾಯಿದ್ದೀನಿ. ಸೊ ಫಸ್ಟು ಬೂದ್ಗುಂಬಳಕಾಯಿನ ಸ್ವಲ್ಪ ನೀರಿನಲ್ಲಿ ಹಾಕಿ ಬೇಯಿಸಿಟ್ಕೊಂಡು ಇನ್ನೊಂದು ಕುಕ್ಕರ್ನಲ್ಲಿ ಬೇಳೆ, ಕಡಲೆಕಾಯಿ ಬೀಜನ ಬೇಯಿಸಿಟ್ಕೊಂಡಿದ್ದೀನಿ. ಇದಕ್ಕೆ ಬೇರೆ ಏನಾದ್ರು ಕಾಳಿದ್ರೂ ನೀವು ಆ್ಯಡ್ ಮಾಡ್ಕೋಬೋದು, ಚೆನ್ನಾಗೇ ಇರುತ್ತೆ. ಸೊ ಇದು ಬೇಯಿಸ್ಕೊಂಡಿದ್ದಾದಮೇಲೆ ಅರ್ಧದಷ್ಟು ಕುಂಬಳಕಾಯಿ ಬೆಂದಿದ್ದಾದಮೇಲೆ ಬೇಯಿಸ್ಕೊಂಡಿರೋಂಥ ಬೇಳೆನ ಕುಂಬಳಕಾಯಿಗೆ ಹಾಕೋತಾ ಇದ್ದೀನಿ. ಕುಂಬಳಕಾಯಿ ಹೋಳು ಮತ್ತು ಬೇಳೆ ಹೊಂದ್ಕೊಳ್ಳಿ ಅಂತ ಅಷ್ಟೇ. ಇದಕ್ಕೆ ಫ್ರೆಶ್ಶಾಗಿ ಪುಡಿ ಮಾಡಿಕೊಂಡು ನೀವು ಹುಳಿ ಮಾಡಿದ್ರು ತುಂಬ ಟೇಸ್ಟಿಯಾಗಿ ಇರುತ್ತೆ. ಬೈ ಚಾನ್ಸ್ ಇದಕ್ಕೆ ಹುಳಿ ಪುಡಿ ಹೇಗೆ ಮಾಡ್ಕೊಳ್ಳೋದು ಅಂತ ರೆಸಿಪಿ ಬೇಕು ಅಂದರೆ ನಾನು ಪುಡಿನ ಸಪ್ರೇಟಾಗಿ ತೋರಿಸ್ತೇನೆ. ಕುದೀತಿದ್ದಂಗೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಗೆ ಸ್ವಲ್ಪ ಬೆಲ್ಲ ಮತ್ತು ಹುಳಿಗೆ ಸ್ವಲ್ಪ ಸ್ವಲ್ಪ ಹುಣಸೆ ಹಣ್ಣಿನ ರಸ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಇದಾದಮೇಲೆ ಪುಡಿ ಹಾಕ್ಕೋಬೋದು. ಡೈರೆಕ್ಟಾಗಿ ಪುಡಿ ಹಾಕ್ಕೊಂಡ್ರೆ ಪರವಾಗಿಲ್ಲ, ಬಟ್ ನಾನು ಯೂಶ್ವಲಿ ಹುಳಿ ಪುಡಿನ ನೀರಿನಲ್ಲಿ ಕ್ಲೀನಾಗಿ ಕದ್ರಕೊಂಡ್ಬಿಟ್ಟು ಹಾಕ್ತೀನಿ, ಏಕೆಂದರೆ ಗಂಟುಗಳು ಆಗೋಗುತ್ತೆ ಅಂತ ಅಷ್ಟೇ. ಸೊ ಇದೆಲ್ಲ ಹಾಕಿದಾದ್ಮೇಲೆ ಚೆನ್ನಾಗಿ ಕುದಿಸಿದ್ರೆ ಹುಳಿ ರೆಡಿ ಆಗುತ್ತೆ. ಆ್ಯಂಡ್ ಇದಕ್ಕೆ ಬೇರೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಏನು ನಾವು ಹಾಕೋದು ಬೇಡ, ಇಷ್ಟೇ ಟೇಸ್ಟಿಯಾಗಿರುತ್ತೆ. ನಿಮ್ಗೆ ಬೇಕಿದ್ರೆ ಸ್ವಲ್ಪ ಗಟ್ಟಿಯಾಗೂ ಮಾಡ್ಕೋಬೋದು, ಅಂದರೆ ಬೇಳೆ ಜಾಸ್ತಿ ಹಾಕ್ಕೊಂಡು ಒಗ್ಗರಣೆಗೆ ಅಂತ ಸ್ವಲ್ಪ ಇಂಗನ್ನ ಜಾಸ್ತಿ ಹಾಕ್ಕೊಂಡು ಮಾಡಿದ್ರೆ ಈ ಮಠದಲ್ಲೆಲ್ಲ ಬಡಿಸ್ತಾರಲ್ಲ, ಮಠದಲ್ಲಿ ದೇವಸ್ಥಾನದಲ್ಲಿ, ಆ ಥರ ಕುಂಬಳಕಾಯಿ ಹುಳಿ ರೆಡಿ ಆಗುತ್ತೆ.
ಆ್ಯಕ್ಚುಲಿ ಗಾಂಧಿ ಬಜಾರ್ಗೆ ಹೊರಟಿದ್ದೆ. ಗಾಂಧಿ ಬಜಾರ್ಗೆ ಸ್ವಲ್ಪ ಬೇರೆನೋ ಕೆಲಸ ಇತ್ತು. ಅದ್ರ ಜೊತೆ ಈ ಸೀರೆ, ರೇಷ್ಮೆ ಸೀರೆ ನಿಮ್ಗಳಿಗೆ ತುಂಬ ಹಿಂದೆ ತೋರಿಸಿದೆ. ಸೊ ಇದು ಸ್ವಲ್ಪ ಹರಿದೋಗಿತ್ತು, ಅಂದರೆ ನಂದಲ್ಲ ಸಾರಿ, ಆಂಟಿದು ತುಂಬಾ ಹರಿದೋಗ್ಬಿಟ್ಟಿತ್ತು, ಹಳೇದು ಸೀರೆ. ಸೊ ನೀವು ಇದು ಅಬ್ಸರ್ವ್ ಮಾಡಿದ್ರೆ ಸೊ ಇದೆಲ್ಲ ಹರಿದೋಗಿದೆ, ಇಲ್ಲೂ ಹರಿದಿದೆ, ಆಮೇಲೆ ಇಲ್ಲೂ ಹರಿದೋಗಿದೆ. ಸೊ ಇದನ್ನು ಕೊಟ್ಬಿಡೋಣ ಅಂತ ಅನ್ಕೋತಾ ಇದ್ದೀನಿ. ಆಮೇಲೆ ನನಗೆ ಬೇರೆ ಡ್ರೆಸ್ ಕೂಡ ಹೊಲ್ಸ್ಕೊಳಕ್ಕಾಗಲ್ಲ. ಇಲ್ಲಿ ನೋಡಿ, ಎಲ್ಲೆಲ್ಲಿ ಸೀರೆ ಇಟ್ಕೊಂಡ್ರು ಅಲ್ಲಲ್ಲಿ ಹರಿದೋಗ್ತಿದೆ. ಇಲ್ಲೆಲ್ಲ ಕಾಣಿಸ್ತಿರ್ಬೋದು ನಿಮಗೆ, ಎಲ್ಲ ಕಡೆ ಅಂದರೆ ಹರಿತಾ ಇದೆ. ಸೊ ಅಷ್ಟೊಂದು ಗಟ್ಟಿ ಇಲ್ಲ ಸೀರೆ. ಹಾಗಾಗಿ ಇದನ್ನು ಸುಮಾರು ಕಡೆ ನಿಮಗೆ ಗೊತ್ತು ರೇಷ್ಮೆ ಸೀರೆ ತೊಗೊತಾರೆ ಅಂತ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ ಎಲ್ಲಿ ತೊಗೊತಾರೆ ಆ್ಯಂಡ್ ಯಾವ ಥರ ರೇಟಲ್ಲಿ ಕೊಡ್ತಾರೆ, ನಮಗೆ ಒಂದ್ಸಲ ತಿಳಿಸ್ಕೊಡಿ ಅಂತ. ಸೊ ಹೋಗ್ತಿದ್ದೀನಿ, ನಿಮಗೆ ಯಾವ ಅಂಗಡಿ ಹಾಗೆ ಈ ಸೀರೆಗೆ ಏನು ರೇಟ್ ಕೊಡ್ತಾರೆ, ಅಥವಾ ಪ್ಯೂರಾ ಇದು, ಅಥವಾ ಮೋಸ್ಟ್ಲಿ ನನಗನ್ಸೋ ಪ್ರಕಾರ ಇದು ತುಂಬ ಪ್ಯೂರ್ ಜರಿ ಅಲ್ಲ, ನಾರ್ಮಲಾಗಿ ಸಿಗುತ್ತಲ್ಲ ಆ ಥರದ್ದು. ಪ್ಯೂರ್ ಆದರೆ ನಿಮಗೆ ದುಡ್ಡು ಜಾಸ್ತಿ ಬರುತ್ತೆ. ಇದು ಮಿಕ್ಸ್ಡ್ ಅಲ್ವಾ, ಹಾಗಾಗಿ ಎಷ್ಟು ರೇಟ್, ಅಂದರೆ ಎಷ್ಟು ದುಡ್ಡು ಕೊಡ್ತಾರೆ ಅನ್ನೋ ಐಡಿಯಾ ನನಗೂ ಇಲ್ಲ. ಸೊ ಹೋಗ್ತಾ ಇದ್ದೀನಿ, ನಿಮ್ಗಳಿಗೂ ತೋರಿಸ್ತೀನಿ ಡೆಫಿನೆಟ್ಲಿ ಯಾವ ಅಂಗಡಿ ಅಂತ.
ಆ್ಯಕ್ಚುಲಿ ನಾವು ಫಸ್ಟ್ ಹೋಗಿದ್ದು ಗಾಂಧಿ ಬಜಾರ್ ಸರ್ಕಲ್ನಲ್ಲಿ ನಿಮಗೆ ಆಶಾ ಸ್ವೀಟ್ಸ್ ಕಾಣಿಸುತ್ತೆ ರೈಟ್ ಸೈಡ್ನಲ್ಲೇ. ಅದ್ರ ಪಕ್ಕ ಇರೋವಂಥ ಒಂದು ಬಿಲ್ಡಿಂಗಲ್ಲಿ ರೇಷ್ಮೆ ಸೀರೆಗಳನ್ನ ತೊಗೊತೀವಿ ಅಂತ ಬೋರ್ಡ್ ಹಾಕಿದ್ರು. ಬಟ್ ನಾನು ಹೋದಾಗ ಅಲ್ಲಿ ಬಾಗಿಲು ಹಾಕ್ಬಿಟ್ಟಿದ್ರು. ಕಾಲ್ ಮಾಡಿ ಕೂಡ ಟ್ರೈ ಮಾಡಿದೆ, ಯಾರೂ ಫೋನ್ನ ಎತ್ತಲಿಲ್ಲ. ಸೊ ಹಾಗಾಗಿ ನಾನು ಆ ಅಂಗಡಿಗೆ ಹೋಗೋಕ್ಕೆ ಆಗಲೇ ಇಲ್ಲ, ಕಾದೆ ಒಂದು 10 ನಿಮಿಷ. ಸೊ ಇಷ್ಟೆಲ್ಲ ಆದಮೇಲೆ ಇಲ್ಲಿ ಇರಲಿಲ್ಲ ಅಂತ ಆಪೋಸಿಟ್ ಸೈಡ್ನಲ್ಲಿ, ಅಂದರೆ ಆಶಾ ಸ್ವೀಟ್ಸ್ಗೆ ಡಯಾಗ್ನಲಿ ಆಪೋಸಿಟ್ ಲೇಡೀಸ್ ವೇರ್ಹೌಸ್ ಅಂತ ಒಂದು ಅಂಗಡಿ ಇದೆ. ಅದ್ರ ಪಕ್ಕ ಒಂದೆರಡು ಅಂಗಡಿ ಬಿಟ್ಟರೆ ಕೆಳಗಡೆ ಬೇಸ್ಮೆಂಟ್ನಲ್ಲಿ ಇನ್ನೂ ಒಂದು ಅಂಗಡಿ ಇದೆ. ಈ ಥರ ಹಳೆ ರೇಷ್ಮೆ ಸೀರೆ ಅಥವಾ ಬಾರ್ಡರ್ ಇದ್ದರೆ ತೊಗೊಳ್ಳೋವಂಥ ಒಂದು ಅಂಗಡಿ. ಅಡ್ರೆಸ್ನ ಬೇಕಿದ್ರೆ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ಹಾಕಿರ್ತೀನಿ. ಅದು ಆ್ಯಕ್ಚುಲಿ ಒಂದು ಹ್ಯಾಂಡ್ಲೂಮ್ ಅಂಗಡಿ.
ಅಲ್ಲೇ ಬೋರ್ಡ್ ಹಾಕಿದ್ದಾರೆ, ಕೆಳಗಡೆ ಅಂದರೆ ಒಳಗಡೆ ತೊಗೊತಾರೆ ಅಂತ. ಸೊ ನಿಮಗೆ ಕಾಣಿಸ್ತಾ ಇರ್ಬೋದು, ಓಲ್ಡ್ ಸ್ಯಾರೀಸ್ ಬೈಯಿಂಗ್ ಇನ್ಸೈಡ್ ಅಂತ ಹಾಕಿದ್ದಾರೆ. ಸೊ ಇಲ್ಲಿಗೆ ಹೋದೆ, ಸೀರೆ ಕೊಟ್ಬಿಟ್ಟು ಎಷ್ಟು ದುಡ್ಡು ಬರುತ್ತೆ ನೋಡೋಣ ಅಂತ.
ಜಿ
এটা লাগবে না,
ಇದು ತಾಮ್ರ, ಇದು ಬಂದರೆ
ವೈಟ್ ಬಂದ್ರೆ ಪ್ಯೂರ್.
ಮಳೆನೂ ಬರ್ತಿತ್ತು. ಅಲ್ಲಿ ಗಾಂಧಿ ಬಜಾರ್ ಸ್ವಲ್ಪ ಮುಂದೆ ಬಂದರೆ ಅಲ್ಲಿ ಬಾಂಬೆ ಸ್ನ್ಯಾಕ್ಸ್ ಅಂತ ಒಂದು ಕಡೆ ಮಾರ್ತಾರೆ. ಇಲ್ಲಿ ಕಚೋರಿ ಮತ್ತು ಸಮೋಸ ತುಂಬ ಚೆನ್ನಾಗಿರುತ್ತೆ. ಕಾರ್ನರ್ ಪುಟ್ಟ ಅಂಗಡಿ. ಸೊ ಇಲ್ಲಿ ಟ್ರೈ ಮಾಡಿದ್ವಿ, ತುಂಬ ದಿನ ಆಗೋಗಿತ್ತು ಸಮೋಸ ಎಲ್ಲ ತಿನ್ನು ಅಂತ. ಇದೆಲ್ಲ ಮುಗಿಸ್ಕೊಂಡು ಆ್ಯಕ್ಚುಲಿ ನಾವು ಹೋಗಿದ್ದು ಜೈನಗರ್ಗೆ. ಜೈನಗರ್ಲಿ ಕೆಲಸ ಮುಗಿಸ್ಕೊಂಡು ಬಸವೇಶ್ವರ ಖಾನಾವಳಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಹೋಗೇ ಇರಲಿಲ್ಲ. ಅದು ಜೋಳದ ರೊಟ್ಟಿ ಊಟ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಅಲ್ಲಿಗೆ ಹೋದ್ವಿ. ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು. ಅಂದರೆ ಒಬ್ಬಟ್ಟು ಊಟ, ಒಬ್ಬಟ್ಟು ಜೊತೆ ನಿಮಗೆ ನಾರ್ಮಲಾಗಿ ಅನ್ನ ರಸಮ್ ಇರುತ್ತೆ, ಮತ್ತು 3-4 ಥರ ಪಲ್ಯ, ಹಾಗೆ ಜೋಳದ ರೊಟ್ಟಿ. ಜೋಳದ ರೊಟ್ಟಿ ತುಂಬ ಬಿಸಿ ಬಿಸಿಯಾಗಿ ಸಾಫ್ಟಾಗೂ ಇತ್ತು. ಆ್ಯಂಡ್ ಅದ್ರ ಮೇಲೆ ಬೆಣ್ಣೆ ಹಾಕಿ ಸರ್ವ್ ಮಾಡಿದ್ರು. ಸೊ ಚೆನ್ನಾಗಿದೆ ಅಂತ ಅನ್ನಿಸ್ತು. ಆ್ಯಂಡ್ ನಮಗೆ ಒಂದು ಊಟ ಅರೌಂಡ್ 300 ರುಪೀಸ್ ಆಯಿತು. ಸೊ ಇಬ್ಬರು ಹೋಗಿದ್ದಕ್ಕೆ 600 ರೂಪಾಯಿ ಆಯಿತು. ಊಟ ತುಂಬ ಚೆನ್ನಾಗಿದೆ ಆ್ಯಂಡ್ ನಂತರ ಫಿಲ್ಲಿಂಗಾಗೂ ಇತ್ತು. ನೀವುಗಳು ಬೈ ಚಾನ್ಸ್ ಹೋಗಿಲ್ಲ ಅಂತಂದರೆ ಒಂದು ಸಲ ಇಷ್ಟ ಇದ್ದರೆ ನಿಮಗೆ ಜೋಳದ ರೊಟ್ಟಿ ಊಟ ಟ್ರೈ ಮಾಡಿ. ಮೆನು ಸ್ವಲ್ಪ ಇದ್ರೂ ಫುಲ್ ಫಿಲ್ಲಿಂಗ್ ಥರ ಇತ್ತು. ಆಮೇಲೆ ಜಾಸ್ತಿ ಎಲ್ಲ ಕಾಳುಗಳೇ ಇದ್ದಿದ್ದರಿಂದ ನನಗೇನೋ ಈ ಊಟ ತುಂಬಾ ಇಷ್ಟ ಆಯಿತು.
ಸೊ ನಿಮ್ಗಳಿಗೆ ತೋರಿಸ್ದೆ ರೇಷ್ಮೆ ಸೀರೆ ತೊಗೊಳ್ಳೋಂಥ ಅಂಗಡಿ. ನಾವು ಹೋಗಿದ್ದು ಗಾಂಧಿ ಬಜಾರ್ಗಲ್ಲಿ. ಫಸ್ಟ್ ತೋರಿಸಿದ್ನಲ್ಲ ನಿಮಗೆ ಗಾಂಧಿ ಬಜಾರ್ ಸರ್ಕಲ್ನಲ್ಲೇ ಬಂದಿದೆ ಅಂತ, ಅದು ಬಾಗಿಲು ತೆಗ್ದಿರಲಿಲ್ಲ. ಸೊ ಕ್ಲೋಸ್ ಮಾಡಿಬಿಟ್ಟಿದ್ರು. ಅಂದರೆ ಮೋಸ್ಟ್ಲಿ ನಾನು ಹೋಗಿ ಟೈಮಲ್ಲಿ ತೆಗ್ದಿರ್ಲ್ವೋ ಏನೋ ಗೊತ್ತಿಲ್ಲ. ಆ್ಯಂಡ್ ಕಾಲ್ ಮಾಡಿದೆ, ಕಾಲ್ ಕೂಡ ಯಾರೂ ಪಿಕ್ ಮಾಡಿಲ್ಲ. ಸೊ ನೆಕ್ಸ್ಟ್ ನಾನು ಬಂದಿದ್ದು ನಿಮಗೆ ಲೇಡೀಸ್ ವೇರ್ ಹೌಸ್ ಪಕ್ಕ, ಅಂದರೆ ಒಂದು ಎರಡು ಅಂಗಡಿ ಆಗ್ತಿದ್ದಂಗೆ ಕೆಳಗಡೆ ಬೇಸ್ಮೆಂಟಲ್ಲಿದೆ. ಸೊ ಅಲ್ಲಿ ನಿಮಗೆ ಅಡ್ರೆಸ್ನ ಹಾಕಿರ್ತೀನಿ, ಅಡ್ರೆಸ್ ಫೋನ್ ನಂಬರ್ ಎರಡೂ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಆ್ಯಂಡ್ ತೋರಿಸೋ ಇದ್ದೀನಿ ವೀಡಿಯೋನಲ್ಲಿ. ನೀವುಗಳು ಅಲ್ಲಿ ಬೇಕಾದರೆ ಹೋಗಿ ನಿಮ್ಮ ಹಳೆ ಸೀರೆಗಳನ್ನ ಕೊಟ್ಟು ಬರ್ಬೋದು. ಅವರು ಒಂದು ಕಲ್ಲು ಇಟ್ಕೊಂಡಿದ್ರಲ್ಲ, ಆ ಕಲ್ ಮೇಲೆ ನಿಮ್ಮ ಜರಿನ ಉಜ್ಬಿಟ್ಟು ತೋರಿಸ್ತಾರೆ. ನಿಮಗೆ ಪ್ಯೂರ್ ಆಯಿತು ಅಂದರೆ ಅದು ಸಿಲ್ವರ್ ಕಲರ್, ಅಂದರೆ ವೈಟ್ ಕಲರ್ನಲ್ಲಿ ಉಜ್ಜಿದಾಗ ಬರುತ್ತೆ. ಇಲ್ಲ ಮಿಕ್ಸ್ಡ್ ಜರಿ ಅಥವಾ ಟೆಸ್ಟೆಡ್ ಜರಿ ಆಗಿದ್ರೆ ನಿಮಗೆ ತಾಮ್ರದ ಕಲರ್ ಬರುತ್ತೆ. ಅಂದರೆ ನಿಮಗೆ ಒಂಥರ light brown colour, rust colour ಬರುತ್ತಲ್ಲ, ಆ ಥರ ಬರುತ್ತೆ. ಸೊ ನಿಮಗೆ ಪ್ಯೂರಾಗಿ ವೈಟ್ ಥರದ್ದು ಬಂದರೆ ಮಾತ್ರ ದುಡ್ಡು ಸ್ವಲ್ಪ ಜಾಸ್ತಿ ಬರುತ್ತೆ. ಹಾಗೆ ಅದನ್ನು ಪ್ಯೂರ್ ಅಂತ ಕನ್ಸಿಡರ್ ಮಾಡ್ತಾರೆ. ಇಲ್ಲ ನಾನೇನೆ ಕೊಟ್ಟಿದ್ದ ಸೀರೆ ನೀವು ನಂಬಲ್ಲ, ಅದು ತಾಮ್ರ. ಆಮೇಲೆ ನಿಮ್ಗೆ ಹೇಳಿದೆ ಫಸ್ಟೇ ಅದು ಟೆಸ್ಟೆಡ್ ಜರಿ ಆಗಿತ್ತು ಅಂತ. ಸೊ ನನಗೆ ಎಷ್ಟು ಗೊತ್ತಾ, ನೀವು ನಂಬಲ್ಲ ಎಷ್ಟು ಕೊಟ್ಟರು ಅಂತ, 100 ರೂಪಾಯಿ ಅಷ್ಟೇ ಕೊಟ್ಟಿದ್ದು ನನಗೆ ಆ ಸೀರೆಗೆ. ಬಟ್ ಆ ಸೀರೆ ಏನಕ್ಕೂ ಯೂಸ್ ಮಾಡೋಕ್ಕೂ ಆಗ್ತಿರಲ್ಲ, ಸುಮ್ಮನೆ ತೊಗೊಂಡು ಬಂದು ಮತ್ತೆ ಬಿಸಾಕ್ಬೇಕಲ್ಲ ಅಂತ ಅವ್ರಿಗೆ ಕೊಟ್ಟೆ ಅಷ್ಟೇ. ಕೆಲವು ಕಡೆ ನೀವುಗಳು ನೋಡಿದರೆ ತುಂಬ ತುಂಬ ದುಡ್ಡು ಬರುತ್ತೆ ಅಂತೆಲ್ಲ ನೀವು ನೋಡಿರ್ಬೋದು, ಬಟ್ ಅಷ್ಟೊಂದೆಲ್ಲ ಬರಲ್ಲ. ತುಂಬ ಪ್ಯೂರ್ ಇದ್ದರೆ ನಿಮಗೆ 1,500 2,000 ಆ ಥರ ಬರಬಹುದು ಅಷ್ಟೇ, ಬಹುದು ಕೇಸಸ್ ನಾನು ಹೇಳ್ತಾ ಇರೋದು. ಅದು ಬಿಟ್ಬಿಟ್ಟು ನೀವು ಈ ಥರ ಸೀರೆಗಳು ತೊಗೊಂಡೋಗಿ ನಿಮಗೆ 1,000 ಬರುತ್ತೆ 2,000 ಬರುತ್ತೆ ಅಂತೆಲ್ಲ ದಯವಿಟ್ಟು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗ್ಬಿಡಿ. ಆ್ಯಂಡ್ ನನಗೆ ಶಾಕ್ ಆಯಿತು, ಅಟ್ಲೀಸ್ಟ್ ಒಂದು 200-300 ರೂಪಾಯಿ ಕೂಡ ಬರಲ್ಲ, ಜಸ್ಟ್ 100 ರೂಪಾಯಿ ಬಂತು ಅಷ್ಟೇ.
ಸೊ ಓಪನ್ ಆಗಿ ಹೇಳ್ತಾ ಇದ್ದೀನಿ. ಅದೇ ಏನು ಅಂತಂದರೆ ಹಳೆ ಸೀರೆಗಳು ಎಲ್ಲೋ ಬಿಸಾಕ್ತೀವಿ, ಆ ಥರದ್ರ ಬದಲು ಅವ್ರಿಗೆ ಕೊಡ್ಬೋದು, ಅವ್ರು ಏನಕ್ಕಾರ ಉಪಯೋಗಿಸ್ಕೊತಾರೆ. ಇಲ್ಲ ಯೂಶಲಿ ನಾವು ತುಮಕೂರೆಲ್ಲ ಇದ್ದಾಗ ಸ್ಟೀಲ್ ಪಾತ್ರೆ ಅವರು ಬರೋರು. ಸೊ ಪಾತ್ರೆ ಅವ್ರಿಗೆ ಈ ಸೀರೆಗಳನ್ನ ಕೊಟ್ಟರೆ ಅವ್ರು ನಮಗೆ ಸೆಟ್ಟಲ್ಲಿ ಪಾತ್ರೆಗಳನ್ನ ಕೊಡೋರು. ಅದನ್ನು ನಾನು ತುಂಬ ನೋಡಿದೆ ತುಮಕೂರಲ್ಲಿದ್ದಾಗ. ಸೊ ಇಲ್ಲೆಲ್ಲ ಬೆಂಗಳೂರಲ್ಲಿ ಆ ಥರದ್ದೆಲ್ಲ ಸ್ವಲ್ಪ ರೇರ್. ಎನಿವೇಸ್ ನಿಮ್ಗಳಿಗೂ ತೋರಿಸಿದ್ದೀನಿ. ನೀವು ಬೇಕಾ ಸ್ವಲ್ಪ ವ್ಯಾಪಾರ ಮಾಡ್ಬೋದು, 100 ರೂಪಾಯಿ 200 ರೂಪಾಯಿ ಎಕ್ಸ್ಟ್ರಾ ಕೊಡೋಕ್ಕೆ, ಬಟ್ ಅದು ಮತ್ತೆ ಜರಿ ಮೇಲೆ ಡಿಪೆಂಡ್ ಆಗುತ್ತೆ. ಇಷ್ಟು ನಮ್ಮ ಇವತ್ತಿನ ವೀಡಿಯೋ ಆಗಿದ್ದು. ತುಂಬ ಜನ ಕೇಳ್ತಾ ಇದ್ರಿ ಎಲ್ಲಿ ಕೊಡ್ಬೋದು ಏನು ಅಂತ. ಸೊ ತೋರಿಸಿದ್ದೀನಿ. ಇದೇ ಸೇಮ್ ನಿಮಗೆ ಜಯನಗರಲ್ಲೂ ಒಂದಿದೆ, 4th ಬ್ಲಾಕ್ನಲ್ಲಿ ದೋಸೆ ಕ್ಯಾಂಪ್ ಇದೆಯಲ್ಲ ಅದ್ರ ಪಕ್ಕನೇ ಬರುತ್ತೆ. ಅಂದರೆ ದೋಸೆ ಕ್ಯಾಂಪ್ ಈ ಮೇಯ್ನ್ ರೋಡಿಗೆ ಬರುತ್ತೆ, ಅದ್ರ ಆ ಕಡೆ ಮೇಯ್ನ್ ರೋಡ್ ಪಕ್ಕಕ್ಕೇ ನಿಮಗೆ ಒಂದು ಅಂಗಡಿ ಇದೆ. ಸೊ ಅಲ್ಲಿ ಹೋದರೂ ನೀವು ಕೊಡ್ಬೋದು. ಆ್ಯಂಡ್ ಈಗ ಬೇರೆ ಬೇರೆ ಕಡೆ ಸಾಕಷ್ಟು ಕಡೆ ಶುರುವಾಗಿದೆ. ಎನಿವೇಸ್ ಅಡ್ರೆಸ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ನೀವುಗಳು ಬೇಕಿದ್ದರೆ ಅಲ್ಲಿ ಹೋಗಿ ಕೊಟ್ಬಿಟ್ಟು ಬರ್ಬೋದು. ಸೊ ಹೋಪ್ ನಿಮ್ಗಳಿಗೆ ಇದ್ದಂಥ ಆಲ್ಮೋಸ್ಟ್ ಡೌಟ್ಗಳನ್ನ ಕ್ಲಿಯರ್ ಮಾಡಿದ್ದೀನಿ. ಇಷ್ಟು ನಮ್ಮ ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದೆ ಲೈಕ್, ಶೇರ್ ಆ್ಯಂಡ್ subscribe ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋಲಿ ಮತ್ತೆ ನಿಮ್ಮೆಲ್ಲರನ್ನೂ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ take care and bye bye.